ಹಾಯ್ ಫ್ರೆಂಡ್ಸ್, ಶ್ರೀರಾಮ್ ನೆರಳು ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೊತೆ ಸರಸ್ವತಿ ಭಜಂತ್ರಿ. ಆ್ಯಂಡ್ ಏನಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನನಗೆ ತುಂಬ ಖುಷಿಯಾಗಿದೆ. ಆ ಖುಷಿಗೋಸ್ಕರ ಮತ್ತು ಅಷ್ಟೇ ದುಃಖನೂ ಆಗಿದೆ. ಆ್ಯಂಡ್ ಖುಷಿ ಏನಕ್ಕಾಯಿತು, ಯಾಕೆ ದುಃಖ ಆಯಿತು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಖುಷಿ ಅನ್ನೋದು ಏನಕ್ಕಾಯಿತು ಅಂತಂದರೆ, ನನ್ನ ಚಾನಲಲ್ಲಿ 12,000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದಾರೆ. 12,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಆ್ಯಂಡ್ ನನ್ನ ಕುಟುಂಬದ ಸದಸ್ಯರಾಗಿದ್ದಾರೆ. ಇದನ್ನು ನನಗೆ ಹೇಳ್ಕೊಳ್ಳೋಕ್ಕೆ ಒಂದು ಹೆಮ್ಮೆ ಅನಿಸ್ತಿದೆ. ಆ್ಯಂಡ್ ಇದು ನನಗೊಂದು ಅಚೀವ್ಮೆಂಟು. ಇದೊಂದು ಅಚೀವ್ಮೆಂಟು. ಯಾರಿಗೂ ಕೂಡ ಹಾಗೆ ಸುಮ್ಮನೆ ಸಬ್ಸ್ಕ್ರೈಬರ್ಸ್ ಯಾರೂ ಕೂಡ ಆಗಲ್ಲ. ಆ್ಯಂಡ್ ನೋಡಿದ್ದೀನಿ, ಎಷ್ಟೆಷ್ಟು ಚಾನಲ್ಗಳಿಗೂ ಇದನ್ನು ಮಾಡಿ ನೋಡಿದ್ದೀನಿ. ಆ್ಯಂಡ್ ಏನಾಗಿಲ್ಲ ಅಂತಂದರೆ 5 ವರ್ಷ, 10 ವರ್ಷ, 7 ವರ್ಷ, 4 ವರ್ಷ, 2 ವರ್ಷ, 2.5 ವರ್ಷ, 1.5 ವರ್ಷ ಇಷ್ಟೆಲ್ಲ ಆದರೂ ಕೂಡ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಕಡಿಮೆ ಇದ್ದಾರೆ. ಇಷ್ಟೆಲ್ಲ ಚಾನಲ್ ಓಪನ್ ಮಾಡಿ ಎಷ್ಟು ವರ್ಷ ಆದರೂ ಕೂಡ ಏನಿದ್ದಾರೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದಾರೆ. ಆ್ಯಂಡ್ ನಾನು ಚಾಲೋ ಅಂದರೆ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲಾಯಿತು. ಈ ಒಂದು ವರ್ಷದಲ್ಲಿ ನಾನು 12,000 ಸಬ್ಸ್ಕ್ರೈಬರ್ಸನ್ನು ಗಳಿಸಿದ್ದೀನಿ ಅಂತಂತಂದರೆ, ನನ್ನ ಕುಟುಂಬದ ಸದಸ್ಯರನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತಂದರೆ, ನನಗೆ ಇದೊಂದು ಹೇಳ್ಕೊಳ್ಳೋಕೆ ಹೆಮ್ಮೆಯ ವಿಷಯ. ಆ್ಯಂಡ್ ಹೆಮ್ಮೆಯ ವಿಷಯ. ಆದರೆ ಇದು ಖುಷಿಗೆ ನಾನು ಕೇಕ್ ತಂದು ಕಟ್ ಮಾಡಬೇಕಾಗಿತ್ತು. ಆದರೆ ಏನು ಇನ್ನೂ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ನನ್ನ ಕೈಯಲ್ಲಿ ಬಂದಿಲ್ಲ. ಇದೇ ನನಗೆ ದುಃಖದ ವಿಚಾರ. ನಿಮ್ಮೆಲ್ಲರ ಸಪೋರ್ಟ್ ಇತ್ತು ಅಂತಂದರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಜಲ್ದಿ ಬಂದು ನನ್ನ ಕೈ ಸೇರುತ್ತೆ. ಇದೊಂದು ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ನನ್ನ ಕೈಯಲ್ಲಿ ಬಂದು ಸೇರಿದಾಗ ಆವಾಗ ನಾನು ಸೆಲೆಬ್ರೇಟ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಇದೊಂದು ಖುಷಿ ವಿಚಾರ. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಿಮ್ಮ ಸಪೋರ್ಟಿಂದಲೇ ನಾವು ಬೆಳೆಯೋದು. ಆ್ಯಂಡ್ ಇದೇ ರೀತಿ ನಾನು ಕವನ ಹೇಳ್ತಿರ್ತೀನಿ, ಸಜೆಷನ್ಸ್ ವಿಡಿಯೋ ಮಾಡ್ತಾಯಿರ್ತೀನಿ, ಶಾರ್ಟ್ ಮಾಡ್ತಿರ್ತೀನಿ. ಆ್ಯಂಡ್ ಸರಿ, ನಾನು ವಿಡಿಯೋಸ್ ಮಾಡ್ತಿರ್ತೀನಿ. ಆ್ಯಂಡ್ ನನ್ನ ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಆ್ಯಂಡ್ ನಿಮ್ಮ ಸಪೋರ್ಟು. ಇದು ನನ್ನ ಕಷ್ಟಕ್ಕೆ ಪರಿಹಾರ ಅನ್ನೋದು, ಹೌದಲ್ವಾ? ನೀವು ನಾನು ಮಾಡಿರೋ ವಿಡಿಯೋ ನೋಡಿದರೆ ಮಾತ್ರ ನನಗೆ ಏನಾಗೋದು, ಅಲ್ಲಿ ಪ್ರತಿಫಲಕ್ಕೆ ಏನಾಯಿತು, ಫಲ ಸಿಕ್ಕಾಗೆ. ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಈ ಬಡ ಪ್ರತಿಭೆಯನ್ನು <laughs> ಗುರುತಿಸಿ ಬೆಳೆಸಿ ಅಂತ ಹೇಳ್ತೇನೆ. ನಮಸ್ಕಾರ.